ಮಾಡ್ತೇನೆ, ಮತ್ತೆ ಹೋಗ್ತೇನೆ. ಟ್ರಾನ್ಸ್ಫರ್ ತಗೊಂಡು ಹೋಗ್ತೇನೆ.
ಸರ್, ಇಲ್ಲಿ ಕೇಳಿ, ರಾಘವನ್ ಮೊದಲು ಪರ್ಮನೆಂಟ್ ಮಾಡಿ.
ನಾವು ಮಾಡ್ತೇವೆ, ನಾವು ಮಾಡ್ತೇವೆ. ನೀವು ಅದೇ ಕಳಿಸಿ, ನೀವು ನಾವು ಮಾಡ್ತೇವೆ. ಕಳಿಸ್ತೇವೆ.
ನಾಳೆ ನಾಳೆ
ನಾವು ಮಾಡ್ತೇವೆ, ನೀವು ಅದೇ ಕಳಿಸಿ, ನೀವು ನಾವು ಮಾಡ್ತೇವೆ. ಕಳಿಸ್ತೇವೆ. ನಾವು
ನಾಳೆ
ಸಪೋರ್ಟ್ ಸಪೋರ್ಟ್
ಸಪೋರ್ಟ್ ಎಂಕುಲು ಮಲ್ಪೊಡು.
ದಿವಸದಿಂದ ಕರೆಂಟ್ ಇಲ್ಲ. ಹಾ? ಯಾರು ಜವಾಬ್ದಾರಿ ಯಾರು ಅದಕ್ಕೆ? ಹಾ, ನಿಮ್ದು ಅದೆಲ್ಲ ಬೇಡ. ನೀವು ನಿಮ್ದು ಅದಾಗಿದೆ ಇದಾಗಿದೆ ಬೇಡ ನಮಗೆ. ಇವತ್ತು ನಮಗೆ ಇಲ್ಲಿ ನಾಲ್ಕು ಜನ ಕೊಡಬೇಕು ನೀವು. ಕುರ್ಕಾಲ್ಗೆ ಕೊಡಬೇಕು.
ನಮ್ಗೆ ನಾಲ್ಕು ಜನ ಇವತ್ತು ಬೇಕೇ ಬೇಕು, ಸ್ಟಾಫ್ ಹಾಕ್ಲೇಬೇಕು ನೀವು ಇಲ್ಲಿಗೆ.
ಬೇಕು. ಇಲ್ಲಾಂದ್ರೆ ನಾವು ಅವರನ್ನು ಅವರು ಸಹ ನೀವು ಅಲ್ಲಿಂದ ನೀವು ಅವ್ರಿಗೆ ರಜೆ ಕೊಡಿ, ಹೋಗ್ಲಿ.
ಯಾರನ್ನ ಬುಧರ್ ಬಳ್ಳಿ ಮಾರುತಿ.
ಮಾರುತಿ ಬಂದು.
ಮಾರುತಿ ಅವರು ಇಲ್ಲಿ ಇರ್ಲೇಬೇಕು.
ಮಾರುತಿ ಅಂತ ಇದ್ದಾರೆ, ಅವ್ರಿಗೆ ಇಲ್ಲಿ ಪರ್ಮನೆಂಟ್ ಮಾಡಿ ಕುರ್ಕಾಲಿಗೆ. ಹಾ ಹಾ
ಮತ್ತೆ ರಾಘು.
ಇದ್ದಾರೆ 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 ಇದ್ದಾರೆ, ಕೊಡ್ತೀನಿ.
ಸರ್, ಮಾರುತಿ ಅವ್ರು ಶಿರ್ವ ಎಲ್ಲ ಕಾಮನ್ ಮಾಡ್ತಿದ್ದಾರೆ. ಅಂದ್ರೆ ಇಲ್ಲಿ ಅವನು ಕೃಷ್ಣ ಅಂತೇಳಿ ಇದ್ದಾನೆ, ಅವರ ಮಿಸ್ಸಸ್ಸಿಗೆ ಹುಷಾರಿಲ್ಲ ಅಂತೇಳಿ ರಜೆ ಹೋಗಿದ್ದಾನೆ ಸರ್.
ರಡ್ಡು ಜನ ಉಂಡಿಡುಲ್ಲ ಸರ್.
ಅದಕ್ಕೆ ಇಲ್ಲಿ ಕೃಷ್ಣ ಬರ್ತಾನೆ ಇಲ್ಲಿಗೆ. ಕೃಷ್ಣ ಬರೋ ತನಕ ಬೇಕಾದ್ರೆ ಮಾಡ್ಬೋದಲ್ಲ ಮಂಜು?
ಇಲ್ಲ ಇಲ್ಲ ಸರ್, ಇಲ್ಲ ಆಗುದಿಲ್ಲ ಸರ್, ನಾನು ಹೇಳ್ತೇನೆ.
ಇಲ್ಲ, ಕೃಷ್ಣನು ಬೇಕು, ಮಾರುತಿನೂ ಬೇಕು ನಮ್ಗೆ.
ಕೃಷ್ಣನ
ಸರ್, ಇಬ್ರು
ನಮ್ಗೆಲ್ಲ ಜನ ಇಲ್ಲ.
ಇರಬೇಕು, ಮಾರುತಿ ಇರಬೇಕು.
ಅಲ್ಲ, ಇಬ್ರು ಆದ್ರೆ ಕಷ್ಟ
ಅಲ್ಲಿ ಆಪುಜಿ.
ಜನ ಇಲ್ಲ ಇದ್ದರೆ ನಮ್ದು ಕೆಲಸ ನಾವು ಅದು ನೀವು ರೆಡಿ ಮಾಡಬೇಕು.
ಇರ್ತದೆ.
ಹಾ
ಕುರ್ಕಾಲ್ ಗ್ರಾಮ
ಆಗುದು
ಹಾ
ಅಂತೇಳಿ ಬಹಳ ದೊಡ್ಡ ಗ್ರಾಮ.
ಇಲ್ಲ, ಆಗುದಿಲ್ಲ ಸರ್. ಗೋಪಾಲ್ ಮನೇಲಿ ಇದ್ದಾರೆ.
ಹಾ
ಮತ್ತೆ ಇವನು ಅವನ ಹೆಸರಿಗೆ ಮಾತ್ರ, ಅವನಿಗೆ ಆಗುದಿಲ್ಲ ಪಾಪ, ಕಾಲಿದಾಗಿದೆ. ಎಮ್ಮೆ ತಿಮ್ಮಿಗೋಡೆ ಪಾಪ ಆಯ್ತು ನಡಪೇರೆ ಕಾರ್ ಫ್ರಾಕ್ಚರ್ ಆಗ್ತದೆ.
ಇಲ್ಲಾಂದ್ರೆ ನಾಲ್ಕು ಜನ ರಜೆ ಕೊಡಿ, ಬೇಡ. ಅಲ್ಲಿ ಶಿರ್ವದಲ್ಲಿ ಕೂತ್ಕೊಳ್ಳಿ, ಬೇಡ.
ಆ ಗೋಪಾಲ್ ಎಲ್ಲ ರಿಟೈರ್ಡ್ ನೆಕ್ಸ್ಟ್ ಇಯರ್.
ಹಾ
ಬೋರ್ಡ್ ಎರಡು ಜನ ಬೋರ್ಡ್ ಎಂಕ ಆಪು ಎಂಕ ತೂತದೆ ಮೂಲು ಇತ್ತತೆ ಮೂಲು ಮೂರು ಜನ ಇರ್ತದೆ ಯಾನ್.
ಹಾ ಸರ್, ನಮಗೆ ಇವತ್ತೇ ನೀವು ಆನ್ಸರ್ ಕೊಡ್ಬೇಕು ಇಲ್ಲಿ.
ಅವು ಬೇಕು ಸರ್, ಬೇಕು.
ಇಲ್ಲಾದ್ರೆ ನಾವು ಇಲ್ಲಿಂದ ಹೋಗುದಿಲ್ಲ. ನೀವು ಏನು ಬೇಕಾದ್ರೆ ಹೇಳಿ ಮಾಡಿ, ನಮ್ಗೇನು ಇಲ್ಲ ಅದರಲ್ಲಿ.
ಜನ ಕೊರ್ದು ಬಲ್ಪ್ ಜೊತೆ ಏರ್ಲ ಬಲ್ಪ್
ಅವೇ
ಹಾ, ಹೇಳಿ ಹೇಳಿ. ಹಾ
ಮಲ್ತ್ ಬೊಕ ಪೀಸ್ ನಡ್ದು ಪೋಪುನು ಈತ ಮಲ್ತ್ ಪೋಪಿನ ಅಡೆ ಪೋ ಮುಗುಲು ಆಡ ಪಿಸ್ಸಾರ ಇದ್ದಾನೆ ಪೋದಾನೆ.
ಹಾ ಹಾ ಹ್ಮ್
ತಡಾದ್ ಬಲ್ಲೆ, ತಡಾದ್ ಬಲ್ಲೆ.
ಹ್ಮ್
ನಾನು ಅಂಗಡಿ ಒಂಚೂರು ತಡ.
ಹ್ಮ್ ಹ್ಮ್ ಹ್ಮ್
ಕುರ್ಕಲಿಗೆ ಎಷ್ಟು?
ಹೌದು ಸರ್, ಹೌದು.
ಕುರ್ಕಲಿಗೆ ಎಷ್ಟು?
ಈಗ ನಮ್ಮ ಇದು ಶಿರುವಾಗೆ ಎಷ್ಟು ಕೊಡ್ತೀರಿ ನೀವು?
ಕುರ್ಕಲಿಗೆ
ಕುರ್ಕಲ್ ಅಂದ್ರೆ ಶಿರುವಾದ ಅದರಲ್ಲಿ ಬರ್ತದೆ. ಎಷ್ಟು ಕೊಡ್ತೀರಿ ನಮಗೆ? ಹಾ,
ತಾಜ್ಮಹಲ್ ಜೋಸಫ್
ಎಲ್ಲಿಗೆ? ಹಾ, ಕಾಪು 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 ತಾಲೂಕಿಗೆ. ಹಾ ಹಾ
ಅವನು ಇಲ್ಲಿ ನಾ ಇವತ್ತು ಇಲ್ಲಿ ನೀನು ಹೋಗುದು ಬೇಡ.
ಹ್ಮ್ ಅಲ್ಲ, ಉಡುಪಿಗೆ ಬರ್ತಾರೆ.
ಪರ್ಮನೆಂಟ್ ನಾನು ಹೇಳ್ತೇನೆ, ನಾನು ಹೇಳ್ತೇನೆ. ನಾಗಣ್ಣ ಆಯ್ ಇಸನೆ ನೋಡಿ, ಇಸನೆ ನೋಡಿ ಈಡ ಬನ್ನಿ
ಹಾ,
ಅಂದ್ ಅಗಲ್ ಫಂಡ್ದು ಬಾಡು
ಆಪುಜಿ.
ಅಲ್ಲ ಅಲ್ಲ, ನಮಗೆ ನಮ್ಮ
ಫಂಡ್ ಪೆರ್ಗ.
ನಾನು ಹೇಳಿದಲ್ಲ, ನಮ್ಮ ಪರ್ಮನೆಂಟ್ ಆದ್ರೆ ಅವನು ಇಲ್ಲಿ ಆಯನ್ನ 4 ದಿನ ಆಟಕ್ಕೆ 4 ದಿನ
ಹ್ಮ್
ಅಂದ್ ಮಕ್ಕ ಮೂಲು ಜನ ಇರು, ಎರಡು ಜನ ಮೂಲು.
ಲೆಪ್ಪನ ಬೊಕ.
ಹ್ಮ್ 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 ಈಗ ಕುರ್ಕಾಲಿಗೆ ಎಷ್ಟು ಕೊಡ್ತೀರಿ?
ನಾಲ್ಕು ನಾಲ್ಕು ಬೇಕು, ನಾಲ್ಕು ಜನ ಬೇಕು ನಮ್ಗೆ.
ಹಾ, ಈಗ ನಮ್ಮ ನಾಲ್ಕು ಜನ ಎಕ್ಸ್ಟ್ರಾ ಬೇಕು ಈಗ.
ಇಬ್ಬರೇ ಇರುವುದು, ಇಬ್ಬರು.
ಇಬ್ಬರೇ ಇರುದು ಈಗ.
ಹ್ಮ್ ಈಗ ಇವರು ಮಾರುತಿ ಈಗ ನಮಗೆ ಕೊಡಿ ಈಗ.
ಅರ್ಧ ಮೀಟರ್ ಮುಂದೆ ಕೊಡ್ರಿ.
ಅಷ್ಟರ ತನಕ ಮಾರುತಿ ಇಲ್ಲೇ ಇರಬೇಕು.
ಮಾರುತಿ.
ಅಷ್ಟು ಇರ್ಲಿ ಮಾರುತಿ, ಇಲ್ಲೇ ಇರ್ಲಿ.
ಹಾ.
ಹಾ, ಪಂಡರಿಗೆ ಸರ್ ಇನ್ನು
ಸರಿ ಕಾಣದು.
ಹ್ಮ್, ಓಕೆ ಓಕೆ, ಆಯ್ತು.
ಕರೀಲಿಕ್ಕಿಲ್ಲ ನಾಳೆಯಿಂದ ನಾನು ಅದಕ್ಕೆ ಸರಿ ನನ್ನ ಬರಡು ಆಯನ ಕಡೆ ಅವನು ಇಲ್ಲೇ ಇರಲಿ ಕೃಷ್ಣ
ಆಯ್ ಬನ್ನ ನಾನು ಪಕ್ಕ ಬರಬೇಕು.
ಹೌದೌದು
ಇವನು ಮಾರುತಿ.
ಆಯ್ ಬರ ಮುಟ್ಟ ನಾನ ನಿಖಿಲ್ ಬಿಸಿ ಉಲ್ಲಾರ.
ಹಾ
ನಿಖಿಲ್ ಪಾತ್ರೆ ಗಿಜಿ ನಿಖಿಲ್ ಬಾಲ್ ಬೇಲೆ ಮತ್ಪ ಮನ್ಪುನು ಮಾರುತಿನ್ಲೆ ತಂದು.
ಹೌದು ಸರ್, ಅಂದರೆ ಹೌದು ಸರ್, ಆಯ್ತು ಆಯ್ತು ಆಯ್ತು
ಮಾರುತಿ
ಒಳ್ಳೆದಾನೆ ಇಲ್ಲಿ.
ಇಲ್ಲಿ ಬಾ, ನೀನು ಇನ್ನು ಕರೆದ್ರೆ ಹೋಗ್ಲಿಕ್ಕಿಲ್ಲ.
ಆಯ್ತು
ಈಗ ಹೇಳಿದ್ರು
ಆಯ್ತು, ಹೌದೌದು ಹೌದು, ಆಯ್ತು ಆಯ್ತು ಸರ್.
ಅಲ್ಲ, ಈಗ ಹೇಳಿದ್ರು, ಈಗ ಹೇಳಿದ್ರು, ಈಗ ಹೇಳಿದ್ರು, ಇನ್ನು ಹೋಗುದು ಬೇಡ, ಇಲ್ಲೇ ರೂಮ್ ಮಾಡ್ತಾರೆ.
ಇನ್ನೊಬ್ಬರು ಮಾತಾಡ್ತಾರೆ.
ಸರ್ ನಮಸ್ತೆ. ನಾವೇನು ಹೇಳೋದಂದ್ರೆ, ನೀವು ವರ್ಷ ಇಡೀ ಕೆಲಸ ಮಾಡ್ತೀರಿ, ನಮಗೆ ಸಮಸ್ಯೆ ಬರುವುದೀಗ ಮಳೆ ಹುರುವಾಗ ಜೂನ್ ಹೊತ್ತಿಗೆ. ಆ ಹೊತ್ತು ಬಿಟ್ಟು ಬೇಳೆ ಈಗ ಜನವರಿ, ಫೆಬ್ರವರಿ, ಮಾರ್ಚ್ ಇರ್ತದೆ. ಆ ಟೈಮಿಗೆ ಏನಿರಬೇಕು, ಎಲ್ಲ ಗಿಡ ಎಲ್ಲೆಲ್ಲಿ ಮರ ತಾಗ್ತದೆ ಅದನ್ನೆಲ್ಲ ಕ್ಲೀನ್ ಮಾಡುವಂಥ ಕೆಲಸಗಳು ಆಗಬೇಕು ಅಲ್ವಾ? ನಾವು ಮಹಾಸಭೆಯಲ್ಲಿ ಕೂಡ ಎಲ್ಲೆಲ್ಲಿ ಸಮಸ್ಯೆಗಳಿದ್ದೇವೆ ಅಂತ ಪ್ರತಿ ವರ್ಷ ನೆನಪಿಸ್ತೇವೆ. ನಿಮ್ಮ ಜನ ಬರ್ತಾರೆ, ಕೇಳ್ತಾರೆ, ಈ ಕಿವಿಯಿಂದ ಕೇಳಿ ಇಟ್ಟು ಹೋಗ್ತಾರೆ.
ನಾವು ಬೇಡ, ಈಗ ಹೇಳಿದ್ರೆ ಆಯ್ತಾ? ಯಾರು ಹೇಳಿದ್ರು? ನಾನು ಹೀಗೆ ಮಾತಾಡಿಸಿದ್ದು ವೀರಪ್ಪನವರಿಗೆ.
ಆದರೆ ಇದಕ್ಕೆ ಜವಾಬ್ದಾರಿ ಯಾವುದು? ನಿಮ್ಮದು ವರ್ಷದ ಕೆಲಸಗಳು ಯಾವ ರೀತಿ ಮಾಡ್ತೀರಿ, ಜನಸಾಮಾನ್ಯರಿಗೆ ಇನ್ನು ಮಾಹಿತಿಯನ್ನು ಕೊಡುವ ವ್ಯವಸ್ಥೆ ಆಗಬೇಕು. ನಾವು ಬರೇ ಮಳೆ ಬಂದಾಗ ನಮಗೆ ಕರೆಂಟ್ ಇಲ್ಲ ಅಂತೇಳಿ 3-3 4-4 ದಿನ ಕರೆಂಟ್ ಇಲ್ಲದೆ ಕೂತ್ಕೊಳ್ತೇವೆ. ಒಂದೊಂದು ಕಡೆ ಮರಗಳು ಬೀಳ್ತಾ ಇರ್ತವೆ, ಅದನ್ನು ನೋಡುವವರು ಇರುವುದಿಲ್ಲ. ನೋಡಿ, ಟ್ರೀ ಕಟ್ಟಿಂಗ್ ಅದೇ ನಮಗೆ ಕೂಡ ಮಾಹಿತಿ ಇರಬೇಕು ಅಂತ ಪ್ರತಿ ಗ್ರಾಮದಲ್ಲಿ ಇಲ್ಲದೆ ನೀವು ಗ್ರಾಮ ಸಭೆಯಲ್ಲಿ ಬಂದು ನಾವು ಮಾಡಿದ ವರ್ಷದ ವರದಿಯನ್ನು ಕೊಡಬೇಕು. ನೀವು ಬರೇ ನೀವು ಮಳೆಗಾಲಕ್ಕೆ ಬಂದಾಗ ನಮ್ಮ ಹತ್ರ ಜನ ಇಲ್ಲ, ಲೈನ್ ಮ್ಯಾನ್ ಅವ್ರ ಹತ್ರ ಕೇಳಿದ್ರೆ ಜನ ಇಲ್ಲ, ಅವ್ರು ಬೇರೆ ಬೇರೆ ಸಮಸ್ಯೆಗಳನ್ನು ಹೇಳ್ತಾರೆ, ನಮಗೆ ಅವರನ್ನು ದೂರು ಆಗುದಿಲ್ಲ.
ಗ್ರಾಮ ಸಭೆಯಲ್ಲಿ ಇಷ್ಟು ಗಂಟೆ ಕರೆಂಟ್ ಕೊಟ್ಟಿದ್ದೇವೆ, ಎಷ್ಟು ಗಂಟೆ ಕರೆಂಟ್ ತೆಗ್ದೇವೆ, ಅಷ್ಟು ಬಿಟ್ಟರೆ ಮತ್ತೆ ಏನಿಲ್ಲ.
ನೀವು ಅದೇ ಲೈಟ್ ಬಿಲ್ ಕಟ್ಟಲಿಲ್ಲ ಅಂದ್ರೆ ಹೇಗೆ ಜನವನ್ನು ಕಳಿಸ್ತೀರಿ ಮನೆಗೆ? ಅದೇ ರೀತಿ ಪ್ರತಿಯೊಂದು ಕಡೆಯಲ್ಲೂ ಕೂಡ ಆ ಜವಾಬ್ದಾರಿಯನ್ನು ವಹಿಸಿಕೊಳ್ಳುವ ಕೆಲಸ ಆಗ್ಬೇಕು ಸರ್. ಅದನ್ನು ಮಾಹಿತಿ ಕೂಡ ನೀವು ನೀಡಬೇಕು ನಮಗೆ.
ಅಲ್ಲ, ಬರ್ತಾರೆ ಇವರು, ಇಲ್ಲಾಂದ್ರೆ ಬೇರೆ ಮಾಡುದಿಲ್ಲ ಯಾರು. ಇಲ್ಲಿ ನಿಲ್ತದ ಇದು?
ನಾವು ಸ್ಟಾಫಿನ ಬಗ್ಗೆ ಎಂತ ಸಹ ಹೇಳುದಿಲ್ಲ ಸರ್, ಸ್ಟಾಫ್ ಎಲ್ಲ ಒಳ್ಳೇದಿದ್ದಾರೆ, ಕೆಲಸ ಮಾಡ್ತಾರೆ. ಆದ್ರೆ ಇಬ್ರಿಬ್ರು ಕೆಲಸ ಎಂತ ಮಾಡುದು ಇಲ್ಲಿ ಈಗ ನೋಡಿ, ಇಡೀ ಕುರ್ಕಲಲ್ಲಿ
ಅಲ್ಲ, ಇದು ಲೈನ್ ಮ್ಯಾನ್
ಈಗ ನಾವು ಒಂದು ತಿಂಗಳು ಕರೆಂಟ್ ಬಿಲ್ ಕಟ್ಟಲಿಲ್ಲ ಆದ್ರೆ ನೀವು ಬಂದು ಅವ್ರಿಗೆ ಹೇಳ್ತೀರಿ, ಫೀಸ್ ತೆಗಿತೇನೆ, ಅದು ತೆಗಿತೇನೆ ಹೇಳ್ತೀರಿ.
ಯಾರ ಹತ್ರ ಸರ್ ಕೇಳಿ, ಅಲ್ಲಿ 3 ದಿವಸ ಕರೆಂಟ್ ಇಲ್ಲ, 4 ದಿವಸ ಕರೆಂಟ್ ಇಲ್ಲ ಅಂತ ಹೇಳಿ.
ಹಾಗೆ ನಾವು ಸಹ ಇಲ್ಲಿ ನಿಂತು ಅವ್ರಿಗೆ ಕೆಲಸ ಮಾಡ್ಲಿ ಬಿಡ್ಲಿ, ಏನ್ ಮಾಡ್ತಾರೆ ಅವರು?
ಲೈನ್ ಮ್ಯಾನ್ ಶಾರ್ಟೇಜ್ ಎಲ್ಲ ಕಡೆನೂ ಇದೆ.
ಅದೇ ಹೇಳುದು, ಶಾರ್ಟ್ ಅಂದ್ರೆ
ನಾಳೆಯಿಂದ ಇಂಪ್ರೂವ್
ಶಾರ್ಟೇಜ್
ನಮ್ಗಿಲ್ಲ
ಇದೆ ಅದನ್ನು.
ಅಲ್ಲ ಸರ್, ನೀವು ಅದೆಲ್ಲ ಹೇಳ್ಬೇಡಿ.
ತುಂಬಾ ಶಾರ್ಟ್ ಅಲ್ಲ.
ಅಲ್ಲಲ್ಲ, ನಾಳೆಯಿಂದ ಇಂಪ್ರೂವ್ ಇದೆ ಅದಕ್ಕೆ.
ಶಾರ್ಟೇಜ್ ಆದ್ರೆ ಯಾರು ಕೆಲಸ ಮಾಡ್ತಾರೆ ಅವರನ್ನು ಇಡಿ, ಇಲ್ಲ ನೋಟಿಸ್ ಮಾಡಿ ಅವರಿಗೆ.
ಅಲ್ಲ ಸರ್, 4-4 ದಿನ ಇರುದಿಲ್ವಾ ಕರೆಂಟ್? 4 ದಿನ ಇಲ್ಲದೆ.
ಮತ್ತೆ ನೋಡಿ, ಅವರಿಗೆ 5:30 ನಂತರ
ಯಾರು ಕೆಲಸ ಮಾಡಿ ಅವ್ರಿಗೆ
ಅದೇ
ಕೆಲಸ
ನೋಟಿಸ್ ಕೊಡಿ.
ನಿಮ್ಮ ಹೈಯರ್ ಯಾರು ಇದ್ದಾರೆ ಅವರನ್ನು ಕರೆಸಿ.
ಮಾಡ್ಲಿಕ್ಕಿಲ್ಲ.
ನೀವು ಇನ್ನು ನೀವೇ ಮಾತಾಡಿದ್ರಿ, ಇವತ್ತಿಗೆ ಆಯ್ತು, ಇವತ್ತು ಬಂದಿದೆ, ಇನ್ನೊಂದ್ಸಲ ಇನ್ನು ಬಿಡುವುದಿಲ್ಲ ನಾವು.
ನೋಟಿಸ್ ಕೊಡಿ ಅವ್ರಿಗೆ, ಸಸ್ಪೆಂಡ್ ಮಾಡಿ ಅವ್ರಿಗೆ. ತಿಂಗಳು ತಿಂಗಳು ಸಂಬಳ ತಗೊಳ್ಳೋದಿಲ್ವಾ?
ನಾವು ಮೊನ್ನೆನೇ ತೀರ್ಮಾನ ಆಗಿದೆ, ನಾವು ಪ್ರತಿಭಟನೆ ಮಾಡ್ಬೇಕಂತ.
80-1 ಲಕ್ಷ ರೂಪಾಯಿ ಸಂಬಳ ತಗೊಳ್ತಾರೆ, ಜನರ ಕೆಲಸ ಮಾಡ್ಲಿಕ್ಕೆ ಆಗುದಿಲ್ವಾ?
ಪಬ್ಲಿಕ್ ಸರ್ವೆಂಟ್ ಅಲ್ಲ ಅವರು. ಮತ್ತೆ ನೋಡಿ, ಮಿನಿಮಮ್ ನೀವು ಜನವರಿ ಹೊತ್ತಿಗೆ ಏನೇನು ಮರಗಳು.
ಮತ್ತೆ ನೋಡಿ, 5:30 ನಂತರ ಅವ್ರಿಗೆ ಕೆಲಸ ಮಾಡ್ಲಿಕ್ಕಿಲ್ಲ. ಕರೆಂಟ್ ಹೋಗುದು ಯಾವಾಗ? 5:30 ನಂತರನೇ ಹೋಗುದಲ್ವಾ? ಅವ್ರು ಕೆಲಸ ಮಾಡದಿದ್ರೆ ಮತ್ತೆ ನಮ್ಗೆ ಎಂತ, ನಾವೇನ್ ಮಾಡ್ಬೇಕು?
ನಮ್ಗೆ ETC ಅದು ಯಾವಾಗಲೂ ಇದ್ದದ್ದೇ.
ಹ? ಎಲ್ಲ ಕಡೆ ನೀವು ನೋಡಿ,
ಮಳೆಗಾಲ
ನಿನ್ನೆ ಬುಷ್
ಎಲ್ಲ ಕಡೆ ಹೋದ್ರೆ ಸಹ 3 ದಿವಸ ಇಲ್ಲ, 4
ಬರಲಿ, ಸೀಸನ್ ಬರಲಿ.
ಹೋಯ್ತು, ಇವರೇ
ಹಾ.
ದಿವಸದಿಂದ ಕರೆಂಟ್ ಇಲ್ಲ.
ಹಾಕಿದ್ರು. ಆದ ಮೇಲೆ ನಾವು ಅಲ್ಲಿ ಹೋದೆ, ಎಲ್ಲಿ ಫಾಲ್ಟ್ ಉಂಟು ಅದನ್ನು ನೋಡ್ಲಿಕ್ಕೆ ಹೋದೆ, ಮತ್ತೆ ಇವರು ಇಲ್ಲ.
ಮತ್ತೆ ಮಳೆ ಬೀಳ್ಲಿಕ್ಕೆ ಶುರುವಾದ ಯಾವ ಕೆಲಸನೂ ಆಗುದಿಲ್ಲ.
ಅಲ್ಲ, 2.5 ಗಂಟೆ ನಂತರ ಇವರು ಫೋನೇ.
ಕಂಪ್ಲೇಂಟ್ ಬಂದಾಗ ಮಾತ್ರ ಅಲ್ಲಿ 2-3 ಜನ ರಜೆ. ಹಾಗೆ ಬರುವಾಗ ಅವ್ರು ಏನ್ ಕೆಲಸ ಮಾಡ್ಲಿಕ್ಕೆ ಆಗ್ತದೆ? ಮತ್ತೆ ಮಳೆ ಬಂದಾಗಲೇ ಜೀವ ಆಗುದು, ಅದಕ್ಕಿಂತ ಮುಂಚೆ ಯಾರು ಇರುವುದಿಲ್ಲ.
ಅಲ್ಲ, ಸ್ಟಾಫ್ ನಾಳೆಯಿಂದ ಲೈನ್ ಮ್ಯಾನ್ ಎಂಟ್ರಿ.
ನಾವು ಎಷ್ಟು ನೋಡಿ, ನಿಮ್ಮ ಇದು ಮೊಬೈಲಲ್ಲಿ ನೋಡಿ, ನಾನು ಎಷ್ಟು ಫೋಟೋ ಹಾಕಿದ್ದೆ ಇರ್ಬೇಕು ನೋಡಿ. ಅಂದ್ರೆ ಬಳ್ಳಿಗಳೆಲ್ಲ ತುಂಬಿಕೊಂಡಿರ್ತದೆ, ಅದನ್ನು ಫೋಟೋ ತೆಗೆದು ನಾವು ಕಳಿಸುದು.
ಯಾನ್ ಡೈಲಿ ಪಾಡುವೆ. ಯಾನ್ ಡೈಲಿ 5 ಇಂಚು ಪೋನಾಗ ಎಸ್ ಪಾಡೊಂದು ಪ್ಯಾನ್.
ನೀವು ಈಗಲೇ ಮಳೆ ಬಂದಾಗಲೇ ಎಲ್ಲರೂ ಒಟ್ಟಾಗಿ ಬಂದ್ರೆ ಎಂತ ಮಾಡ್ಲಿಕ್ಕೆ ಆಗ್ತದೆ?
ಅಲ್ಲ, ಲೈನ್ ಮ್ಯಾನ್ ನಾಳೆಯಿಂದ.
ನೋಡಿ ಅಲ್ಲಿ 3 ದಿವಸ ಅಲ್ಲಿ ಆ ಅವರಿಗೆ ಯಾರು ಆಚಾರ್ಯ ಮನೆಯವರಿಗೆ ಅವ್ರಿಗೆ ಆಕ್ಸಿಜನ್ ಇಲ್ಲ.
ನಮ್ಮಷ್ಟ ಎಷ್ಟು ಆಗ್ತದೆ ಅಷ್ಟು ಅವರಿಗೆ ಸಪೋರ್ಟ್ ಮಾಡ್ತೇವೆ
ನಿಮಗೆ ಕರೆಂಟ್ ಕೊಡ್ಲಿಕ್ಕೆ ಹೇಳಿದ್ರೆ ನಿಮಗೆ ಬರ್ಲಿಕ್ಕೆ ಆಗುದಿಲ್ವಾ?
ಬೇಜವಾಬ್ದಾರಿ ದಾಲಜ್ಜಿ ಒರಿ ಬಂದು.
ಹಲೋ. ಹಲೋ, ಹೇಳಿ.
ಅಷ್ಟು ನಿಮ್ಮ ಒಂದು ಮಾಡ್ಲಿಕ್ಕೆ ಆಗುದಿಲ್ವಾ?
ಹಾಂ, ಹೇಳಿ ಸರ್.
ನಾವು.
ದನಗಳಿಗೆ ನೀರಿಲ್ಲ, ಮನುಷ್ಯರಿಗೆ ನೀರಿಲ್ಲ.
ನೋಡಿ, ಕಳೆದ ವರ್ಷ ಅಲ್ಲ, ಅದು ಮುಂಚಿನ ವರ್ಷ ಒಂದು ಗೆಲ್ಲು ತಾಕ್ತಾ ಉಂಟಂತ ನಮ್ಮ ರವಿ ಪೂಜಾರಿ ಒಂದು ಕಂಪ್ಲೇಂಟ್ ಮಾಡಿದ್ರು ಡೈರಿ ಹತ್ರ.
ಹಾಂ,
ಇವತ್ತಿನವರೆಗೆ ಆ ಗೆಲ್ಲನ್ನು ಮುಟ್ಲಿಲ್ಲ.
ಆಯ್ತು ಆಯ್ತು, ನೋಡ್ತೇನೆ ನೋಡ್ತೇನೆ ಸರ್. ಆಯಿತಾ, ಸ್ವಲ್ಪ ಬಿಸಿ ಇದ್ದಾರೆ, ನೋಡ್ತೇನೆ.
ತೋರಿಸಿ ಅದು ಇಂಡಿಕೇಟ್ ಮಾಡಿ ಹೇಳಿದ್ದಾರೆ, ಇಂಥ ಮರ ನೋಡಿ ಇದು ತಾಕ್ತಾ ಉಂಟು, ಅದನ್ನೊಂದು ತೆಗೀರಿ ಅಂತೇಳಿ.
ಆಯ್ತು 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 ಆಯ್ತು, ನೋಡ್ತೇನೆ.
ಅದು ಬೇಜವಾಬ್ದಾರಿ ಇಲ್ಲದ್ರೆ ಮತ್ತೆ ಎಂತ ಹೇಳುದು ನಾವು?
ಆಯ್ತು ಆಯ್ತು
ನಾವೇನು ಫ್ರೀ ಆಗಿ ಬರ್ತದಾ?
ನಾನು ನೀವು ಹೇಳಿದ್ರಿ 2:30 ಗಂಟೆಗೆ ಅವರು ಅರ್ಶಿಗಟ್ಟೆಯಲ್ಲಿದ್ದಾರೆ ಅಂತ ಹೇಳಿದ್ರು.
ಆಯ್ತು
ನಾನು ಬಂದೆ, ನಾನು ಕಾಪಿಗೆ ಹೋಗುವವನು ವಾಪಸ್ ಬಂದೆ.
ಆಯ್ತು ಆಯ್ತು.
ಇವರು ಅಲ್ಲಿದ್ದಾರೆ ಅಂತ ಹೇಳಿದ್ರು. ಎಲ್ಲಿ? ಸರ್ಕಾರಿ ಗುಡ್ಡೆ. ಇವರಿಗೆ ಫೋನ್ ಮಾಡಿದರೆ ಫೋನ್ ಎತ್ತುದಿಲ್ಲ. ನಾವು ಎಲ್ಲಿ ಹೋಗ್ಬೇಕು? ರೆಸ್ಪಾನ್ಸ್ ಮಾಡಬೇಕಲ್ಲ.